ಬೇರೆ ಬೇರೆ ಕಡೆ ವಿಚಾರಿಸಿದ್ವಿ, ಬೇರೆ ಬೇರೆ ಕಡೆ ಎಲ್ಲ ಸ್ವಲ್ಪ ನಮಗೆ ನಮ್ಮ ಲೆವೆಲ್ಗಿಂತ ಜಾಸ್ತಿ ಆಯ್ತು ಅದು ರೇಟು. ಒಂದು ನಾಲ್ಕೈದು ಜನರ ಹತ್ರ ಕೇಳಿದೆ ನಾನು, ಅಲ್ಲಿ ರೆಸ್ಪಾನ್ಸ್ ಸರಿಯಾಗಿ ಬರಲಿಲ್ಲ. ಫುಲ್ ನೀಟಾಗಿದೆ ವರ್ಕ್. ಇನ್ನೂ ಒಂದು ದಿನ ಲೇಟ್ ಆಗಲಿ ಪರವಾಗಿಲ್ಲ, ಲೇಬರ್ಸು ಚೆನ್ನಾಗಿ ಕೆಲಸ ಮಾಡ್ತಾರೆ, ಕರೆಕ್ಟಾಗಿ ನೀಟಾಗಿ ಕೆಲಸ ಮಾಡ್ತಾರೆ.
6 line, 5 line, 8 line, 7 line ಈ ಥರ ಯಾವ ಥರ ರೈತರು ಯಾವ ಥರ ಕೇಳ್ತಾರೋ ಆ ಥರ ಕೊಡ್ತೀವಿ ಸರ್.
okay.
fencing work ಮಾಡಿಸ್ತಾರೆ ಸರ್. ಆದರೆ ನಮ್ಮಲ್ಲಿ ನಮ್ಮ ರೈತರಿಗೆ ಅಂತ ಒಂದು ಡಿಸ್ಕೌಂಟ್ ಆಫರ್ ಬಿಡ್ತೀವಿ. ಕಮ್ಮಿ ಬೆಲೆಗೆ ಡಿಸ್ಕೌಂಟ್ ಬೆಲೆಗೆ ಹಾಕೊಡ್ತೀವಿ. ಒಂದು ಲೇಯರು ನಮ್ಮ ಕಡೆ ರೈತರು ಎಷ್ಟನ್ನು ಹಾಕೊಡ್ತೀವಿ.
ಹಾಕೊಡ್ತೀವಿ.
ಕರ್ನಾಟಕದಲ್ಲೇ ನಮ್ಮಷ್ಟು ಕಮ್ಮಿ ಬೆಲೆಗೆ ಯಾರು ಹಾಕೊಡಲ್ಲ. ನಮ್ಮನ್ನೊಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಎಲ್ಲ ಬೆಲೆ ಕೇಳ್ಬಿಟ್ಟು ನಮ್ಮ ಬೆಲೆ ಕೇಳೀನಿ, ಆಗ ಗೊತ್ತಾಗುತ್ತೆ ಅವ್ರಿಗೆ.
ಅಲ್ಲ, ನಾವು ನಿಮ್ಮ ಮಾತು ನಂಬಲಿಲ್ಲ ಅಂತ ಅಂದ್ರೂ ಸರ್ ಮಾತು ನಂಬಲೇಬೇಕು.
ಸರ್ ಮಾತನಾರ ಕೇಳಿ, ಅವ್ರನ್ನೇ ಕೇಳಿ.
ಹೌದು ಸರ್, ಹೌದು. ಈಗ ಯಾಕಂದರೆ ಕರ್ನಾಟಕದಲ್ಲೇ ಇಲ್ಲ, ನಾನು ನಾಲ್ಕೈದು ಯೂಟ್ಯೂಬಲ್ಲಿ ನಾಲ್ಕೈದು ಚಾನಲ್ ನೋಡಿದೆ ಅದನ್ನು. ಅವರು ಹೇಳಿದ ರೇಟ್ಗೆ ನಮಗೆ ಅದು ಅಡ್ಜಸ್ಟ್ಮೆಂಟ್ ಆಗಲಿಲ್ಲ. ಇವ್ರು ಹೇಳಿದಕ್ಕೆ ನಮಗೆ ಅದು ವರ್ಕೌಟ್ ಆಯಿತು. ಯಾಕಂದ್ರೆ ರೈತರಿಗಂತೇಳಿ ಅವರು ಒಂದು ಲೈನ್ ಹಾಕ್ಕೊಡ್ತೀನಿ, ಅದು ಖುಷಿ ಆಗ್ಬಿಡ್ತು ನಮಗೆ. ಮತ್ತೆ ಯಾರು ಈ ಥರ ಆಫರ್ ಕೊಡಲ್ಲ. ಕಾಂಟ್ಯಾಕ್ಟ್ ಮಾಡಿದೆ ನಾನು 6 ಜನರದ್ದು. ಅವ್ರು ಏನಂದ್ರು, ಫಸ್ಟಿಗೆ ಇಷ್ಟು ದುಡ್ಡು ಕೊಟ್ಟ ಮೇಲೆ ಹಂಗೆ ಹಿಂಗೆ ಅಂತ ಏನೇನು ಹೇಳಿದ್ರು ಅವರು. ಬಟ್ ಇವ್ರು ಏನಂದ್ರು, ಫಸ್ಟಿಗೆ ಏನಂದ್ಬಿಟ್ರು, ರೈತರಿಗೆ ನಾವು ಒಂದು ಲೈನ್ ಹಾಕ್ಕೊಡ್ತೀನಿ ಫ್ರೀಯಾಗಿ ಅಂತಂದ್ರಲ್ಲ, ಅದು ನಮ್ಗೆ ಖುಷಿ ಆಯ್ತು.
ಸರ್ ನಮಸ್ತೆ.
ನಮಸ್ತೆ ಸರ್. ಸರ್ ನಮ್ಮ ಹೆಸರು ಪ್ರಕಾಶ್ ಅಂದ್ಬಿಟ್ಟು, ನಮ್ಮದು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಚಾಮುಂಡೇಶ್ವರಿ ದೇವಸ್ಥಾನ ಟೆಂಪಲ್ ಹತ್ರ ನಮ್ಮ ಆಫೀಸ್ ಇದೆ.
ಹಾಂ ಸರ್.
ನಾವು fencing work ಮಾಡೋದು ಸರ್. ಇದು ನಾವು ಸುಮಾರು ಒಂದು 15-20 ವರ್ಷದಿಂದ ಕೆಲಸ fencing work ಮಾಡ್ಕೊ ಬರ್ತಾ ಇದ್ದೀವಿ.
ಸರ್ 20 ವರ್ಷ ಆಯಿತಾ?
ಹೌದು ಸರ್.
ವಾ, ಒಳ್ಳೆ ಅನುಭವ ಇದೆ ಆಗಿದ್ರೆ.
ಹೌದು ಸರ್, ನಾವು ಚಿಕ್ಕ ನಮ್ಮ ತಂದೆ ಕಾಲದಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಅದರಿಂದ ನಾವು ತಗೊಂಡು ನಾವು ಇದನ್ನ fencing work ಮಾಡ್ತಾ ಇದೀವಿ ಸರ್. ನಮ್ಮ ರೈತರು ಎಲ್ಲಿಂದ ಎಲ್ಲಿಗೆ ಕರೆ ಮಾಡೋದು ಸರ್, ನಾವು ಕರ್ನಾಟಕ ಎಷ್ಟು ಜಿಲ್ಲೆ ಆಯಿತು ಅಷ್ಟು ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾ ಇದೀವಿ.
ಇಲ್ಲಿ ಬಂದು ಮಾಡ್ತಾಯಿದ್ರಿ? Karnataka, all over Karnataka ಮಾಡ್ತೀವಿ.
All over Karnataka work ಮಾಡ್ತಾ ಇದೀವಿ.
ಹಾಂ,
ನಮ್ಮ ಹತ್ರ ಒಂದು 250ರಿಂದ 300 ಲೇಬರ್ಸ್ ಇದ್ದಾರೆ.
300 ಸರ್?
300 ಜನ ಇದ್ದಾರೆ ಸರ್.
ಓಕೆ.
ಎಲ್ಲರಿಗೂ ಕೆಲಸ ಕೊಟ್ಟಿದ್ದೀವಿ.
ಹ್ಞೂ,
ಅವರು ಸುಮ್ಮನೆ ಆ ಕಡೆ ಈ ಕಡೆ ತಿರುಗಾಡ್ಕೊಂಡು ಇದ್ದವ್ರಿಗೆಲ್ಲ ಕೆಲಸ ಕೊಟ್ಟು ಕೆಲಸ ಮಾಡ್ತಾಯಿದ್ದೀವಿ ಸರ್.
ಗ್ರೇಟ್. ಹಾಂ ಸರ್.
ಈಗ ಕುಟುಂಬದವರೆಲ್ಲ ಚೆನ್ನಾಗಿದ್ದಾರೆ, ಅದರಲ್ಲಿ ನಮ್ಮ ತೊಂದರೆ ಇಲ್ಲ.
ಹ್ಞೂ,
ಅದರಿಂದ ಎಲ್ಲ ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದೀವಿ ಸರ್. ಇದನ್ನು ಸರ್ ನಮ್ಮದು ತಂತಿ ಕಂಬದ ವರ್ಕ್ ಇದು.
ಓಕೆ. ಹಾಂ,
ಕಂಬ 7 ಅಡಿ, 8 ಅಡಿ, 9 ಅಡಿ, 10 ಅಡಿ ಈ ಥರ ಕಂಬ, ತಂತಿ ಕಂಬ ಸಿಗುತ್ತೆ.
ಹ್ಞೂ,
ಇದರಲ್ಲಿ ನಾವು ತಂತಿ ಬೇಕು ಅಂದ್ರೆ ತಂತಿ ಹಾಕ್ತೀವಿ. ಈ ಥರ 6 line, 5 line, 8 line, 7 line ಈ ಥರ ಯಾವ ಥರ ರೈತರು ಯಾವ ಥರ ಕೇಳ್ತಾರೋ ಆ ಥರ ಕೊಡ್ತೀವಿ ಸರ್.
okay.
ಸರ್ ನಮಗೆ ಎಲ್ಲ fencing work ಮಾಡಿಸ್ತಾರೆ ಸರ್.
ಹ್ಞೂ,
ಆದರೆ ನಮ್ಮಲ್ಲಿ ನಮ್ಮ ರೈತರಿಗೆ ಅಂತ ಒಂದು ಡಿಸ್ಕೌಂಟ್ ಆಫರ್ ಬಿಡ್ತೀವಿ. ಒಳ್ಳೆ ಕ್ವಾಲಿಟಿ, ಒಳ್ಳೆ ಕ್ವಾಂಟಿಟಿ ಇರುವುದು ಕಲ್ಲುಗಳು, ಕ್ವಾಲಿಟಿ ಇರೋ ತಂತಿ ಇವೆಲ್ಲ ತರಿಸ್ತೀವಿ ಸರ್. ನಾವು ಕಲ್ಲು ತರ್ಸೋದಕ್ಕೆ ಒಬ್ಬರು ಹೋಗಿ ನಾವು ಚೆಕ್ ಮಾಡ್ಬಿಟ್ಟು ಮೆಟೀರಿಯಲ್ ಚೆಕ್ ಮಾಡ್ಬಿಟ್ಟು ತರ್ಸೋದು. ನಾವು ಆ ಥರ ಹೋಗ್ಬಿಟ್ಟು ತುಂಬ್ಕೊ ಬಂದ್ಬಿಡಪ್ಪ ಅಂತ ಏನು ಹೇಳಲ್ಲ ಅದು. ಅವ್ರು ನಾವು ಒಬ್ಬನ ಕಳಿಸಿ ಕ್ವಾಲಿಟಿ ಚೆಕ್ ಮಾಡಿಸಿ ನಮ್ಮ ರೈತರಿಗೆ ನೀಟಾಗಿ ಅವ್ರಿಗೆ ಒಪ್ಕೊಳ್ಳೋ ಥರ ಕಲ್ಲುಗಳು, ತಿರ್ಗಾ fencing ಇದೆಲ್ಲ ಮಾಡಿಸ್ಕೊಡ್ತೀವಿ ಸರ್.
ಓಕೆ.
ಚೈನ್ ಲಿಂಕ್ mesh ಬರುತ್ತೆ ಸರ್, ತಿರ್ಗಿ barbed wire ಬರುತ್ತೆ, ತಿರ್ಗಾ ಬ್ಲೇಡ್ ತಂತಿ ಬರುತ್ತೆ ಸರ್.
ಹ್ಞೂ,
ಅದು ನಾನು 4 ಥರ ವೆರೈಟಿ ಇದೆ.
ಓಕೆ.
ನಿಮಗೆ ನಾವು ಸ್ಪಾಟ್ ವಿಸಿಟ್ ಕೊಟ್ಟರೆ ನೀವು ಯಾವ ಥರ ಬೇಕು ಅಂದರೆ ಆ ಥರ ನಾವು ತೋರಿಸ್ತೀವಿ. ವೀಡಿಯೋಗಳೈತೆ ನಮ್ಮ ಹತ್ರ, ಅದನ್ನು ತೋರ್ತೀವಿ.
ಹ್ಞೂ,
ಅದನ್ನ ನೋಡ್ಬಿಟ್ಟು ನಿಮ್ಗೆ ಈ ಥರ ಮಾಡ್ಕೊಡಿ ಅಂದರೆ ಆ ಥರ ವರ್ಕು ನಾವು ಮಾಡ್ಕೊಡ್ತೀವಿ ಸರ್. ಅದು
ಅಂದರೆ ನಿಮ್ಮದು ಪ್ರೊಸೀಜರ್ ಎಲ್ಲ ಯಾವ ಥರ ಇರುತ್ತೆ ಸರ್?
ಸರ್ ನಮ್ಮದೆಲ್ಲ ತಂತಿ ಕಲ್ಲು ಬಂದಾಗ ಕಲ್ಲಿನ ಅಮೌಂಟು ಬಗ್ಗೆ ಮಾತಾಡ್ತೀವಿ. ತಿರ್ಗಾ ತಂತಿ ಬಂದಾಗ ತಂತಿ ಅಮೌಂಟು, ತಿರ್ಗಿ ಲಾಸ್ಟಲ್ಲಿ ವರ್ಕ್ ಮುಗಿದ್ಮೇಲೆ ಲೇಬರ್ಸ್ ಅಮೌಂಟು ತೊಗೊಳ್ತೀವಿ ಸರ್. ಇದು
ಅಂದರೆ ನೀವು ವರ್ಕ್ ಮುಗಿಯೋವರೆಗೂ ವರ್ಕ್ ಅಂದರೆ ಜಾಗದ ಓನರ್ ನಿಮ್ಮ ಮುಂದೆನೇ ಇರಬೇಕಾ ಮಾಡೋವರೆಗೂ, ಅಥವಾ ಯಾವ ಥರ?
ಏನಿಲ್ಲ ಸರ್, ಈಗ ಜಾಗದ ಓನರ್ ಮೇಷ್ಟ್ರು, ಇಲ್ಲಿ ಹನುಮನಾಳಲ್ಲಿ ಮೇಷ್ಟ್ರು ಇದ್ದಾರೆ. ಅವರು ನಮ್ಗೆ ವರ್ಕ್ ವಹಿಸ್ಬಿಟ್ಟು ಹೊಂಟೋಗ್ಬಿಟ್ಟಿದ್ದಾರೆ ಅವರು. ಈಗ ನೋಡಿ ಸರ್, ಎಷ್ಟು ನೀಟಾಗಿ ಕೆಲಸ ಮಾಡಿದ್ವಿ.
ಹ್ಞೂ
ಅವ್ರು ಇರಲಿ ಇಲ್ದೇವ್ರು ನಮ್ಮ ಜಮೀನ್ ಥರ ನಾವು ನೀಟಾಗಿ ಕೆಲಸ ಮಾಡ್ತೀವಿ ಸರ್.
ಓಕೆ
ಅವ್ರು ಇಲ್ಲ ಅಂದ್ಬಿಟ್ಟು ಆ ಥರ ಈ ಥರ ಕೆಲಸ ಮಾಡಲ್ಲ. ನೀಟಾಗಿ ಏನು ಕೆಲಸ ಮಾಡಬೇಕು ದಾರದ ಲೆವೆಲಲ್ಲಿ ನೀಟಾಗಿ ಕೆಲಸ ಮಾಡ್ತಿರ್ತಾರೆ ಸರ್. ಇದು ಸರ್, ಇದು ಸುಟ್ಕಲ್ಲ ಸರ್, ಇದು ಹಸಿ
ಓಕೆ ಓಕೆ. ಏನು ಸುಟ್ಟಕಲ್ಗೂ ಹಸಿ ಕಲ್ಗೂ ಏನು ವ್ಯತ್ಯಾಸ?
ಸುಟ್ಟಕಲ್ಲು ಅಂದರೆ ಬೆಂಕಿಲಿ ಹಾಕಿ ತೆಗಿಯೋದು ಸರ್ ಅದು.
ಹ್ಞೂ
ಇದು ದೊಡ್ಡ ದೊಡ್ಡ ದಿಮ್ಮಿಗಳಲ್ಲಿ ತೆಗಿಯೋದು ಇದು. ಇದಕ್ಕೆ ಬೆಂಕಿ ಹಾಕಲ್ಲ, ಏನಂದ್ರೆ ಏನಿಲ್ಲ ಸರ್. ಇದು ಹಸಿ ಕಲ್ಲು ಅಂದ್ರೆ ಅದಕ್ಕೆ ದೊಡ್ಡ ದೊಡ್ಡ ದಿಮ್ಮಿಗಳಲ್ಲಿ ತೆಗ್ದು ಅದೊಂದು ಎಷ್ಟು ನಮ್ಗೆ ಅಳತೆ ಬೇಕೋ ಆ ಅಳತೆಗೆ 6 4 ಬರುತ್ತೆ, 5 4 ಬರುತ್ತೆ, ಈ ತರ ತಗೋತೀವಿ ಸರ್ ಇದು.
ಓಕೆ. ಈ ಕಲ್ಲೆಲ್ಲ ಎಲ್ಲಿಂದ ತರಿಸ್ತೀರಾ ನೀವು?
ಸರ್ ನಾವು ಕೋಲಾರ, ಹೊಸಪೇಟೆ, ಹಂಪಿ ಈ ಕಡೆ 4-5 ತರದಿಂದ ತಗೋತೀವಿ. ನಮ್ಗೆ ಎಲ್ಲೆಲ್ಲಿ ಲ್ಯಾಂಡ್ ಹತ್ರ ಸಿಗುತ್ತೋ, ಯಾವ ಜಿಲ್ಲೆಗೆ ಹತ್ರ ಸಿಗುತ್ತೋ ಆ ಜಿಲ್ಲೆಗೆ ತರಿಸ್ಕೋತೀವಿ ಸರ್ ನಾವಿದು.
ಅಂದರೆ ಏನು ಪ್ರೈಸ್ ಡಿಫ್ರೆನ್ಸ್ ಏನಾದರೂ ಆಗುತ್ತಾ?
ಅಲ್ಲ, ನಮಗೆ ಜಾಸ್ತಿ ದೂರದಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಸ್ವಲ್ಪ ಆಗುತ್ತೆ, ದೂರ ಇದ್ರೆ. ಹತ್ರ ಇದ್ರೆ ಕಮ್ಮಿ ಬೀಳುತ್ತೆ ಸರ್ ಅದು.
ಓಕೆ. ಅಂದರೆ ಕಲ್ಲು ಎಷ್ಟು ಬೇಗ ಹತ್ರ ಸಿಗುತ್ತೆ ಅಷ್ಟು ಜಮೀನು ಕಡಿಮೆ ಆಗುತ್ತೆ.
ಅಷ್ಟು ನಮ್ಮ ಜಮೀನವ್ರಿಗೆ, ರೈತರಿಗೆ ಸ್ವಲ್ಪ ಕಮ್ಮಿ ಬಜೆಟ್ಗೆ ಹಾಕೊಡ್ತೀವಿ. ಸ್ವಲ್ಪ ದೂರ ಇದ್ರೆ ಒಂದು 10 ರೂಪಾಯಿ ಕೊಡಿ ಅಂತ ಕೇಳ್ತೀವಿ, ಟ್ರಾನ್ಸ್ಪೋರ್ಟ್ ಚಾರ್ಜ್ ಜಾಸ್ತಿ ಬೀಳುತ್ತೆ ಅಂತ ಸರ್.
ಓಕೆ. ಹ್ಞೂ
ಇದು ಗೇಟ್ಗೆ ಅಂತ ಬಿಡಿಸ್ಕೊಂಡಿದ್ದಾರೆ. ಗೇಟ್ಗೆ ಡಬಲ್ ಕಲ್ ಕೊಡ್ತೀವಿ ಈ ತರ. ಒಂದು ಹೊಡೆದೋಯ್ತು ಒಂದು ಅಂತ ನಿಂತ್ಕೋಬೇಕು ಇದು ಫ್ರಂಟ್. ಹಿಂದ್ಗಡೆ ಇದು ಹೊಡೆದೋಯ್ತು ಅಂದ್ರೆ ಟಚ್ ಆಗಿ ಇದು ಒಂದು ನಿಂತ್ಕೋಬೇಕು. ಇದಕ್ಕೆ ಸಪೋರ್ಟಿಂಗ್ ಕಲ್ ಕೊಡೋದು ಯಾವ್ದ್ರಿಂದ ಗೊತ್ತಾ ಸರ್? ತಂತಿ ಲೂಸ್ ಆಗ್ಬಾರ್ದು ಅಂತ. ತಂತಿ ಇದು ಯಾವುದೇ ಕಾರಣಕ್ಕೂ ಲೂಸ್ ಆಗ್ಬಾರ್ದು ಅಂತ ಇದನ್ನ ಸಪೋರ್ಟಿಂಗ್ ಕಲ್ ಕೊಡ್ತೀವಿ. ತಿರ್ಗಾ 6 ಕಲ್ಲು 8 ಕಲ್ಲಿಗೆ ತರ ಡಬಲ್ ಕಲ್ ಕೊಡ್ತೀವಿ ಸರ್.
6 ಕಲ್ಲಿಗೆ 8 ಕಲ್ಲಿಗೆ ಏನಕ್ಕೆ ಸರ್ ಇದು?
ಈ ತರ ಜಮೀನವರ ಕೇಳಿ ಕೊಡ್ಸ್ಕೊತಾರೆ ಸರ್. ಇದು ನಾವು 10 ಕಲ್ ಕೊಡ್ತೀವಿ. ಇದು ಜಮೀನವರ ಅವರು ಅನುಭವ ತಕ್ಕಾಗಿ ಯಾರೋ ಎಲ್ಲೋ ನೋಡಿದಾರಂತೆ, ನಮ್ಗೆ ಈ ತರ ಕಲ್ ಹಾಕೊಡಿ ಅಂತ ಕೇಳಿದ್ದಾರೆ. ಕ್ವಾಲಿಟಿ ಅಂದ್ರೆ ಇದು ಎಷ್ಟೇ ಇದಾದ್ರೂ ಜಗ್ಗಲ್ಲ ಸರ್. ಇದು ಈ ತರ ಸಪೋರ್ಟಿಂಗ್ ಕೊಡೋದ್ರಿಂದ ಇನ್ನೂ ಒಂದು 25 ವರ್ಷ 30 ವರ್ಷ
ಓಕೆ ಸರ್, ತಂತಿ ಬೇಲಿ ಅಷ್ಟು ವರ್ಷ ಬರುತ್ತಾ?
ಅಷ್ಟು ವರ್ಷ ಬರುತ್ತೆ ಸರ್. ನಾವು ಗ್ಯಾರಂಟಿ ಕೊಡ್ತೀವಿ ಅದಕ್ಕೆ. ಟಾಟಾ ಕಂಪ್ನಿ ಸರ್ ನಾವು ಹಾಕೋದು, ಬೇರೆ ಕಂಪ್ನಿದು ಹಾಕಲ್ಲ. ಪ್ಯೂರ್ ಟಾಟಾ ಇದು ಸರ್.
ಓಕೆ
100 GSM ಇರುತ್ತೆ, ಆಯಿಲ್ ಕೋಟಿಂಗ್ ಇರುತ್ತೆ ಇದು. ಒಂದು 25 ವರ್ಷ ನಮ್ಮ ಕಡೆಯಿಂದ 15 ವರ್ಷ ಗ್ಯಾರಂಟಿ ಇರುತ್ತೆ. ಜಮೀನವರು ಇದಕ್ಕೇನು ಹಾನಿ ಆಗದಂಗೆ ನೋಡ್ಕೋಬೇಕು ಸರ್. ಇದು ಒಂದು 20-30 ವರ್ಷ ಅಂತ ಗ್ಯಾರಂಟಿ ಬರುತ್ತೆ ಸರ್. ಇದು
ಓಕೆ. ಈಗ ಇದು ರೆಸ್ಟ್ ಬರೋದು ಆ ಥರ?
ಎಷ್ಟು ಯಾವ್ದು ಯಾವ ಕಾರಣಕ್ಕೂ ಬರಲ್ಲ ಸರ್ ಇದು. ಅದಕ್ಕೆ ನಮ್ಮ ಗ್ಯಾರಂಟಿ ಇರುತ್ತೆ ಸರ್ ಅದು.
ಈಗ ಮಧ್ಯದಲ್ಲಿ ಅಕಸ್ಮಾತ್ ಕಂಬಗಳು ಒಡೆದೋದ್ರೆ ಹಿಂಗತೆ ನಾವು ಎಕ್ಸ್ಚೇಂಜ್ ಮಾಡ್ಕೋಬೇಕು ಇಲ್ಲ ಆ ಥರದ್ದು ಇರುತ್ತೆ?
10 ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ ಸರ್ ನಾವು.
10 ವರ್ಷ ಫ್ರೀ ಸರ್ವಿಸ್.
10 ವರ್ಷ ಫ್ರೀ ಸರ್ವಿಸ್ ನಮ್ಮ ರೈತರಿಗೆ ನಾವು ನಮ್ಮ ಕಡೆಯಿಂದ ಕೊಡ್ತೀವಿ.
ಓಕೆ.
ಈಗ ಇದೇ ನಾವು ಮಾಡ್ಬಿಟ್ಟು ಹೊಲ್ಟ್ಬಿಟ್ಟು ತಿರ್ಗಾ ಅದನ್ನ ಫೋನ್ ಮಾಡಿದ್ರೆ ಬರಂಗೆ ಅನ್ನಂಗಿಲ್ಲ ಸರ್.
ಹ್ಞೂ
ಇಮಿಡಿಯೇಟ್ಲಿ ಫೋನ್ ಮಾಡೋದಕ್ಕೆ ಇಮಿಡಿಯೇಟ್ಲಿ ಬಂದು ನಾವು ಇದು ವರ್ಕ್ ಮಾಡಿಸ್ಕೊಡ್ತೀವಿ.
ಹ್ಞೂ ಓಕೆ ಸರ್ ನಮಸ್ತೆ.
ಏನೋ ಪ್ರಾಬ್ಲಮ್ ಆಯಿತು ಅಂದರೆ ನಮ್ಮ ಕಡೆಯಿಂದ.
ನಮಸ್ತೆ ಸರ್,
ಸರ್ ತಮ್ಮ ಹೆಸರು ಪರಿಚಯ ಹೇಳ್ರಿ.
ನನ್ನ ಹೆಸರು ಶಿವರಾಜ್ ಶನಪ್ಪ ಬೆನ್ನಿ ಅಂತ, ಕೊಪ್ಪಳ ಜಿಲ್ಲಾ ನಮ್ಮದು, ಕುಷ್ಟಗಿ ತಾಲೂಕು, ನಮ್ಮೂರು ತುಗ್ಗುಲ್ಡೋಣಿ. ಈಗ ನಾವು ನಮ್ಮ ಹೊಲಕ್ಕೆ ತಂತಿ ಬೇಲಿ ಹಾಕ್ಸ್ಬೇಕಂತ ಮಾಡಿದ್ವಿ ಫಸ್ಟಿಂದ, ಒಂದು ಬೌಂಡ್ರಿ ಸಿಗುತ್ತಂತೇಳಿ. ಅದಕ್ಕೆ ಕ್ಲಾರಿಫಿಕೇಷನ್ಗೆ ಒಂದು ಬೌಂಡ್ರಿ ಹಾಕ್ಕೊಂಡ್ವಿ. ಅದಕ್ಕಾಗಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಯೂಟ್ಯೂಬಲ್ಲಿ ನೋಡ್ಬೇಕಾದ್ರೆ ನಮಗೆ ಪ್ರಕಾಶ್ ಸರ್ ಪರಿಚಯ ಆಯಿತು. ಯೂಟ್ಯೂಬಲ್ಲಿ ನೋಡಿದೆ, ನೋಡಿ ಹಿಂಗೆ ಅಂತ ಹೇಳಿದ್ವಿ ನಾವು. ಅವ್ರು ಒಂದಿನ ಬಂದ್ಬಿಟ್ಟು ನಮ್ಮ ಹೊಲ ಎಲ್ಲ ತಿರುಗಾಡಿ ನೋಡಿದ್ರು, ಇಷ್ಟು ಫೀಟ್ ಆಗುತ್ತೆ ನಿಮ್ಮದು, ಈ ಥರ ನಾವು ಫಸ್ಟಿಗೆ ನಾವು ಕಲ್ಲು ತಂದು ಹಾಕ್ತೀವಿ, ನೆಕ್ಸ್ಟು ಆಮೇಲೆ ತಂತಿ ಬರುತ್ತೆ, ಆಮೇಲೆ ಲೇಬರ್ಸ್ ಎಲ್ಲ ಲಾಸ್ಟಿಗೆ ಚಾರ್ಜ್ ಕೊಡಿ ಅಂತ ಹೇಳಿದರು. ಆವಾಗ ಏನಾಯ್ತು ಅಂದರೆ ಫಸ್ಟಿಗೆ ಕಲ್ಲು ತರಿಸಿದ್ರು, ಲೇಬರ್ ಬಂದರು ಫಸ್ಟಿಗೆ ಬಂದ್ಬಿಟ್ಟು ಕಲ್ಲು ತರಿಸಿದ್ದು ಅದು ಪೇಮೆಂಟ್ ಮಾಡಿದ್ವಿ. ನೆಕ್ಸ್ಟು ಏನಿದೆ ಅದು ತಂತಿ ಬೇಲಿ ತರಿಸಿದ್ರು, ಅದ್ರ ಪೇಮೆಂಟ್ ಮಾಡಿದ್ವಿ. ಲಾಸ್ಟಲ್ಲಿ ಅದೇನಿದೆ ಲೇಬರ್ಸ್ ಪೇಮೆಂಟ್ ಅದು ಕ್ಲಿಯರ್ ಮಾಡಿದ್ವಿ, ಕ್ಲಿಯರ್ ಮಾಡ್ಬೇಕಿನ್ನು.
ಅಂದ್ರೆ ನೀವು ಇವ್ರೊಬ್ರನ್ನೇ ಚಾಯ್ಸ್ ಮಾಡಿ ಇವ್ರೊಬ್ರನ್ನೇ ಕೇಳಿದ್ರ, ರೇಟ್ ಬೇರೆ ಬೇರೆ ಕಡೆ ವಿಚಾರಿಸಿದ್ರ?
ಬೇರೆ ಬೇರೆ ಕಡೆ ವಿಚಾರಿಸಿದ್ವಿ.
ಹಾಂ.
ಇವರು ಏನಂದರು ಸರ್, ಬೇರೆ ಬೇರೆ ಕಡೆ ಎಲ್ಲ ಸ್ವಲ್ಪ ನಮಗೆ ನಮ್ಮ ಲೆವೆಲ್ಗಿಂತ ಜಾಸ್ತಿ ಆಯ್ತು ಅದು ರೇಟು. ಇವರು ಸರ್ ಸ್ವಲ್ಪ ಡಿಸ್ಕೌಂಟಲ್ಲಿ ರೈತರಿಗೆ ಅಂತೇಳಿ, ನಾವು ರೈತರಿಗಾದರೆ ಒಂದು ಲೈನು ಎಕ್ಸ್ಟ್ರಾ ಹಾಕ್ಕೊಡ್ತೀವಿ, ಪ್ರಾಧಾನ್ಯತೆ ಕೊಡ್ತೀವಿ ಅಂತ ಹೇಳ್ಬಿಟ್ರು. ಅದಕ್ಕಾಗಿ ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಒಂದು ನಾಲ್ಕೈದು ಜನರ ಹತ್ರ ಕೇಳಿದೆ ನಾನು, ಅಲ್ಲಿ ರೆಸ್ಪಾನ್ಸ್ ಸರಿಯಾಗಿ ಬರಲಿಲ್ಲ ಇವ್ರ ಹತ್ರ.
ಓಕೆ.
ಅದಕ್ಕೆ ನಾವು ರೈತರಿಗಂತ ಹೇಳಿದ್ರಲ್ಲ, ಅದಕ್ಕೆ ನಾವು ಮೇನಾಗಿ ಕರೆಸಿದ್ವಿ.
ಕ್ವಾಲಿಟಿ ಹೆಂಗೆ ಅನ್ಸುತ್ತೆ ಸರ್ ತಮ್ಗೆ?
ಕ್ವಾಲಿಟಿ ನೋಡಿ ನೀವೇ, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಂಬ ಶೇಕ್ ಆಗ್ತಾಯಿಲ್ಲ, 6 ಲೈನ್ ಹಾಕಿದ್ರೆ ತಂತಿ, ಯಾವ ಪ್ರಾಣಿನೂ ಒಳಗಡೆ ಬರೋಕ್ಕೆ ಚಾನ್ಸೇ ಇಲ್ಲ. ಫುಲ್ ನೀಟಾಗಿದೆ ವರ್ಕ್. ಇನ್ನೂ ಒಂದು ದಿನ ಲೇಟ್ ಆಗಲಿ ಪರವಾಗಿಲ್ಲ, ಲೇಬರ್ಸು ಚೆನ್ನಾಗಿ ಕೆಲಸ ಮಾಡ್ತಾರೆ. ಒಂದು ಬ್ಯಾಚೇ ಇದೆ ಅವ್ರದ್ದು, 20 ಜನದ ಬ್ಯಾಚು.
ಓಕೆ.
ಕರೆಕ್ಟಾಗಿ ನೀಟಾಗಿ ಕೆಲಸ ಮಾಡ್ತಾರೆ.
ಒಟ್ಟು ಸರ್ ಮಾಡಿರೋ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ?
100ಕ್ಕೆ 100 ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನನಗೆ.
ಓಕೆ.
ಯಾಕಂದರೆ ಈ ಥರ ಇಲ್ಲಿ ನಮ್ಮ ಉತ್ತರ ಕನ್ನಡದಲ್ಲಿ ಈ ಥರ ವರ್ಕರ್ ಸಿಗಲ್ಲ. ಇಲ್ಲಿ ಎಲ್ಲಾದರೂ ನೋಡಿರಿ ನೀವು, ಈ ಥರ ತಂತಿ ಬೇಲಿ ಹಾಕಿರೋರು ನಿಮಗೆ ಎಲ್ಲರೂ ಸಿಗ್ತಾರೆ ನೋಡಿರಿ.
ಹೌದು.
ಯಾಕಂದರೆ ಎಲ್ಲ ಲೂಸ್ ಆಗಿರೋದು, ಕಂಬ ವಾಲಿರೋದು ಎಲ್ಲ ಸಿಗ್ತಾವೆ ನಿಮಗೆ, ಎಲ್ಲರೂ ಹಾಕ್ಸಿರ್ತಾರೆ.
ಹ್ಞೂ.
ಆದರೆ ಈ ಥರ ವರ್ಕ್ ಎಲ್ಲೂ ಸಿಗಲ್ಲ ನಿಮಗೆ.
ಓಕೆ.
ಈ ಥರ 100ಕ್ಕೆ 100 ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಮ್ಮ ವರ್ಕ್ ಇದು.
ಎಷ್ಟು ಎಕರೆ ಸರ್ ತಮ್ಮದು?
ಸರ್ ನಮ್ಮದು 8 ಎಕರೆ ಇದೆ, 8 ಎಕರೆ ಇದೆ.
8 ಎಕರೆ. ಟೋಟ್ಲ್ ಎಷ್ಟು ಕಂಬ ಕೂತಿದೆ?
ಅಂದಾಜು ಒಂದು 1000 ಕಂಬ ಕೂತು.
1000 ಕಂಬ.
ಈಗ ಫಸ್ಟಿಗೆ ನಾವು ಕಂಬನ 10 ಫೀಟಿಗೆ ಒಂದು ಹಾಕಿದ್ರೆ ಹೆಂಗೆ ಸರ್ ಅಂತ ಕೇಳಿದ್ವಿ ನಾವು.
ಹ್ಞೂ.
ಇಲ್ಲ ಸರ್, 10 ಫೀಟ್ಗಾದರೆ ಅವು ಟೈಟ್ ಆಗಲ್ಲ ಕಂಬಗಳು, ತಂತಿನೂ ಲೂಸ್ ಆಗುತ್ತೆ, ಕಟ್ಟಿದೆಲ್ಲ ವೇಸ್ಟ್ ಆಗುತ್ತೆ, ಮಾಡೋದಿದ್ರೆ ಕರೆಕ್ಟಾಗಿ ನೀಟಾಗಿ ಮಾಡೋಣ ಅಂತಂದರು. ಅದಕ್ಕಾಗಿ 6 ಫೀಟು ಮಾಡಿ ಕರೆಕ್ಟಾಗಿ ಕೂತ್ಕೊಳ್ತೇವೆ ಅಂದರು. ಆಯ್ತು ಸರ್ ನೀವು ಹೇಳ್ದಂಗೆ ಅಂತಂದ್ವಿ. ಈಗ ನೋಡಿರಿ, ಈಗ 6 ಫೀಟು ಒಂದು ಕಂಬ ಹಾಕಿದ್ದಾರೆ, ನೀಟಾಗಿ ವರ್ಕ್ ಅಂತ ಇದೆ ಅಲ್ಲಿ ಎಲ್ಲ. ಒಂದು
ಇದು ಸಪೋರ್ಟಿಂಗ್ ಕಂಬ ಬಂದು ಅವರೇ ಹಾಸ್ಕೊಂಡಿರೋದು.
ಓಕೆ.
6 ಕಲ್ಲಿಗೆ ಒಂದು ಸಪೋರ್ಟಿಂಗ್ ಕೊಡಿ, ಅದು ಇನ್ನೂ ನಮ್ಗೆ ಟೈಟ್ ಬರುತ್ತೆ, ಸ್ವಲ್ಪ ಜಾಸ್ತಿ ಡಿಸ್ಟೆನ್ಸ್ ಬೇಡಿ ನಮಗೆ, 10 ಕಲ್ಲಿಗೆ 8 ಕಲ್ಲಿಗೆ ಕೊಡಬೇಡಿ, 6 ಕಲ್ಲಿಗೆ ಕೊಡಿ ಅಂದ್ಬಿಟ್ಟು ಸರಿ ಹೇಳಿ ಹಾಕ್ಸ್ಕೊಂಡಿರೋದು ಅದು.
ಯಾಕೆ ಸರ್ 6 ಕಲ್ಲಿಗೆ ಒಂದು ಕಂಬ ಕೊಟ್ಟು?
ಅದು ಸಪೋರ್ಟ್ ಬೇಕಲ್ಲ ಸರ್. ನಾಳೆ ಮಳೆ ಆಗಲಿ, ಗಾಳಿ ಬೀಸಲಿ, ಇಲ್ಲಿ ನೀರೆಲ್ಲ ಹರಿದಾಡ್ತವೆ ಏರಿಯಾ ಎಲ್ಲ.
ಹೌದು.
ಸ್ವಲ್ಪ ಏನಾದರೂ ಒಂದು ಕಂಬ ಬಿದ್ದರೆ ಎಲ್ಲ ಕಂಬ ಬಿದ್ದೋಗ್ತಾವಲ್ಲ, ಮಾಡಿಸಿದ್ದೆಲ್ಲ ವೇಸ್ಟ್ ಆಗುತ್ತೆ.
ಹ್ಞೂ.
ಅದಕ್ಕಾಗಿ ಅವರು ಸಜೆಷನ್ ಕೊಟ್ಟರು, ಅದಕ್ಕೆ ಮತ್ತು ಕರೆಕ್ಟ್ ಇದೆ, ಅವ್ರು ಸಜೆಷನ್ ಕೊಟ್ಟಿದ್ದು ಕರೆಕ್ಟಾಗಿದೆ.
ಹ್ಞೂ.
ಒಂದು ಕಂಬ ಬಿದ್ದರೂ ಎಲ್ಲ ಲಾಸ್ ಆಗುತ್ತೆ ಅಂತೇಳಿ ನಾವು ಹಾಕ್ಸಿದ್ವಿ.
ಈಗ ತಂತಿ ನೀವು ಫಸ್ಟ್ ತೊಗೊಂಬಂದ್ಮೇಲೆ ತಂತಿದು ಮಾತ್ರ ಅಮೌಂಟ್ ತೊಗೋತೀರಿ?
ಫಸ್ಟು ಕಲ್ಲಿಂದ ಇಳಿಸಾದ್ಮೇಲೆ ಕಲ್ಲಿನ ಅಮೌಂಟ್ ತೊಗೋತೀವಿ.
ಹಾಂ ಸರ್.
ಲಾಸ್ಟಲ್ಲಿ ಇದು ಸೆಂಟ್ರಲ್ ತಂತಿ ತರಿಸ್ತೀವಿ, ಎಷ್ಟು ಬಂಡ್ಲು ಬೇಕು ಅಂತ ಅಷ್ಟು ಬಂಡ್ಲು ತಂತಿ ತರಿಸ್ತೀವಿ, ತಂತಿ ಅಮೌಂಟ್ ತೊಗೋತೀವಿ. ಅದು ಲಾಸ್ಟಲ್ಲಿ ವರ್ಕು ಎಲ್ಲ ಮುಗ್ದಾದ್ಮೇಲೆ ಲಾಸ್ಟು ಲೇಬರ್ಸ್ ಅಮೌಂಟ್ ಕ್ಲಿಯರ್ ಮಾಡಿಸ್ಕೋತೀವಿ. ಅದು ಮೂರು ಆಪ್ಷನ್ಸ್ ಕೊಡ್ತೀವಿ ನಾವು.
ಓಕೆ.
ಇಲ್ಲ ಒಂದೇ ಅಮೌಂಟ್ ಆಪ್ಷನ್ಸಲ್ಲಿ ನಮ್ಮ ರೈತರು ಕೊಡೋಕೆ ಆಗಲ್ಲ. 3 ಆಪ್ಷನ್ಸ್ ಕೊಟ್ಟರೆ ಒಂದು ಆಪ್ಷನ್ಸಲ್ಲಿ ಕಲ್ಲೊಂದು ಅಮೌಂಟ್ ಕೊಡಲಿ, ಸೆಂಟ್ರಲ್ಲಿ ತಂತಿ ಅಮೌಂಟ್ ಕೊಡಲಿ, ಲಾಸ್ಟಲ್ಲಿ ಲೇಬರ್ಸ್ ಎಲ್ಲ ವರ್ಕೆಲ್ಲ ಮುಗಿದ ಮೇಲೆ ಅವ್ರು ಕ್ಲೀನಾಗಿ ನೀಟಾಗಿ ಇಷ್ಟ ಆಯಿತು ಅಂತ ಸಮಾಧಾನ ಆಯಿತು ಅಂದರೆ ಲಾಸ್ಟಲ್ಲಿ ಲೇಬರ್ ದುಡ್ಡು ತೊಗೋತೀವಿ. ಅವ್ರಿಗೆ ಇಷ್ಟ ಆಗಲಿಲ್ಲ, ಕರೆಕ್ಟಾಗಿ ಕೆಲಸ ಮಾಡಲಿಲ್ಲ ಅಂದರೆ <clears throat> ಇನ್ನೂ ಒಂದಿನ ಇದ್ದು ನಾವೇ ನೀಟಾಗಿ ವರ್ಕ್ ಮಾಡ್ಕೋತೀವಿ.
ಓಕೆ, ಒಂಥರ EMI ಸಿಸ್ಟಮಲ್ಲಿ.
ಹೌದು, EMI ಸಿಸ್ಟಮಲ್ಲಿ ಮಾಡ್ಕೊಟ್ಟಿದ್ದೀವಿ.
ಓಕೆ.
ಆದರೆ ಯಾಕೆಂದರೆ ನಮ್ಮ ರೈತರು ಒಂದೊಂದು ರೂಪಾಯಿ ಉಳಿಸಿ ಅದನ್ನ ತಿಂದೆ ಖರ್ಚು ಮಾಡದೆ ಯಾಕೆ ಉಳಿಸ್ತಾರೆ ಅಂದರೆ ಏನಾರ ಒಂದು ಯೂಸ್ ಆಗಲಿ ನಮಗೆ, ನಮ್ಮ ಜಮೀನ್ಗೆ ಒಂದು ತಂತಿ ಬೆಲೆ
ಉಳಿಸಿ.
ಹೌದು
ಹಾಕ್ಸೋದು ಪ್ರತಿ ಒಂದು ಯೂಸ್ ಆಗಲಿ ಅಂತ ಉಳಿಸೋದು. ಆ ದುಡ್ಡು ವೇಸ್ಟ್ ಆಗ್ಬಾರ್ದು. ನಾವು ಅವ್ರು ಕೊಡೋ ದುಡ್ಡು ನಮಗೆ ನಮಗೆ ಒಂದು 4 ದಿನ 5 ದಿನಕ್ಕೆ ಬರಲ್ಲ, ಎಲ್ಲ ಸೇರಿ ಖರ್ಚು ಮಾಡ್ತೀವಿ. ಅವ್ರು ಕೊಡೋ ದುಡ್ಡು ನಾವು ಮಾಡಿರೋ ಕೆಲಸ ಶಾಶ್ವತ ಉಳ್ಕೋಬೇಕು. ಇದು ರೈತರಿಗೆ ಅಂತ ಇದು ಶಾಶ್ವತ ಉಳ್ಕೋಬೇಕು.
ಹೌದು.
ಅದಕ್ಕೋಸ್ಕರ ನಾವು ಎಲ್ಲ ಕಮ್ಮಿ ಬೆಲೆ ಮಾಡ್ತೀವಿ. ನಮ್ಮಷ್ಟು ಕಮ್ಮಿ ಬೆಲೆಗೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು fencing work ಮಾಡ್ತಾರೋ ಅವರು ಈ ಥರ ರೀಸನೇಬಲ್ ಮಾಡಿಕೊಡಲ್ಲ.
ಹೌದಾ ಸರ್?
ನಮ್ಮಷ್ಟು ಕಮ್ಮಿ ಬೆಲೆಗೆ ಕರ್ನಾಟಕದಲ್ಲಿ
ಕರ್ನಾಟಕದಲ್ಲಿ ಯಾರಿದ್ದಾರೆ ಎಲ್ಲರಿಗಿಂತ ಕಡಿಮೆ ಬೆಲೆ ನೀವು.
ಕಡಿಮೆ ಬೆಲೆಗೆ ನಮ್ಮ ಹತ್ರ ಸಿಗುತ್ತೆ.
ಓಕೆ,
ಒಳ್ಳೆ ನಮ್ಮ ರೈತರಿಗೆ ಈ ಥರ ಲೇಯರು ಎಕ್ಸ್ಟ್ರಾ ನಮ್ಮ ಕಡೆಯಿಂದ ಎಕ್ಸ್ಟ್ರಾ ಒಂದೊಂದು ಲೇಯರ್ ಎಕ್ಸ್ಟ್ರಾ ಹಾಕ್ಕೊಡ್ತೀವಿ ನಾವು. ಕಮ್ಮಿ ಬೆಲೆಗೆ ಡಿಸ್ಕೌಂಟ್ ಬೆಲೆಗೆ ಹಾಕ್ಕೊಡ್ತೀವಿ. ಒಂದು ಲೇಯರು ನಮ್ಮ ಕಡೆ ರೈತರು ಎಕ್ಸ್ಟ್ರಾನು ಹಾಕ್ಕೊಡ್ತೀವಿ.
ಎಕ್ಸ್ಟ್ರಾನು ಹಾಕ್ಕೊಡ್ತೀವಿ. ಓಕೆ,
ಕರ್ನಾಟಕದಲ್ಲಿ ನಮ್ಮಷ್ಟು ಕಮ್ಮಿ ಬೆಲೆಗೆ ಯಾರು ಹಾಕೊಡಲ್ಲ. ನಮ್ಮನ್ನೊಂದ್ಸರಿ ಕಾಂಟ್ಯಾಕ್ಟ್ ಮಾಡೇನಿ, ನಮ್ಮ ಬೆಲೆ ಕೇಳೀನಿ, ಅವ್ರನ್ನ ಎಲ್ಲ ಬೆಲೆ ಕೇಳ್ಬಿಟ್ಟು ನಮ್ಮ ಬೆಲೆ ಕೇಳೀನಿ, ಆಗ ಗೊತ್ತಾಗುತ್ತೆ ಅವ್ರಿಗೆ.
ಅಲ್ಲ, ನಾವು ನಿಮ್ಮ ಮಾತು ನಂಬಲಿಲ್ಲ ಅಂತ ಅಂದ್ರೂ ಸರ್ ಮಾತು ನಂಬಲೇಬೇಕು.
ಸರ್ ಮಾತನಾರ ಕೇಳಿ, ಅವ್ರನ್ನೇ ಕೇಳಿ.
ಹೌದು ಸರ್, ಹೌದು. ಈಗ ಯಾಕಂದರೆ ಕರ್ನಾಟಕದಲ್ಲೇ ಇಲ್ಲ, ನಾನು ನಾಲ್ಕೈದು ಯೂಟ್ಯೂಬಲ್ಲಿ ನಾಲ್ಕೈದು ಚಾನಲ್ ನೋಡಿದೆ ಅದನ್ನು. ಅವರು ಹೇಳಿದ ರೇಟಿಗೆ ನಮಗೆ ಅದು ಅಡ್ಜಸ್ಟ್ಮೆಂಟ್ ಆಗಲಿಲ್ಲ.
ಹ್ಞೂ
ಕರೆಕ್ಟಾಗಿ ಇವರು ಸರ್ಗೆ ಕಾಂಟ್ಯಾಕ್ಟ್ ಮಾಡಿದ್ವಿ, ಇವ್ರು ಹೇಳಿದಕ್ಕೆ ನಮಗೆ ಅದು ವರ್ಕೌಟ್ ಆಯಿತು.
ಹ್ಞೂ ಓಕೆ.
ಯಾಕಂದ್ರೆ ರೈತರಿಗಂತೇಳಿ ಅವರು ಒಂದು ಲೈನ್ ಹಾಕ್ಕೊಡ್ತೀನಿ, ಅದು ಖುಷಿ ಆಗ್ಬಿಡ್ತು ನಮಗೆ.
<laughs>
ಮತ್ತು ಯಾರು ಈ ಥರ ಆಫರ್ ಕೊಡಲ್ಲ. ಈಗ ಎಲ್ಲರೂ ಆರು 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 ಕಾಂಟ್ಯಾಕ್ಟ್ ಮಾಡಿದೆ ನಾನು, 6 ಜನರದ್ದು.
ಹ್ಞೂ
ಅವ್ರು ಏನಂದ್ರು, ಫಸ್ಟಿಗೆ ಇಷ್ಟು ದುಡ್ಡು ಕೊಟ್ಟ ಮೇಲೆ ಹಂಗೆ ಹಿಂಗೆ ಅಂತ ಏನೇನು ಹೇಳಿದ್ರು ಅವರು.
ಹ್ಞೂ
ಬಟ್ ಇವ್ರು ಏನಂದ್ರು, ಫಸ್ಟಿಗೆ ಏನಂದ್ಬಿಟ್ರು, ರೈತರಿಗೆ ನಾವು ಒಂದು ಲೈನ್ ಹಾಕ್ಕೊಡ್ತೀನಿ ಫ್ರೀಯಾಗಿ ಅಂತಂದ್ರಲ್ಲ, ಅದು ನಮ್ಗೆ ಖುಷಿ ಆಯ್ತು.
ಬಟ್ ಈಗ ನಾವು ದುಡ್ಡು ಕೊಟ್ಟ ಮೇಲೆ ಈ ಥರ ಅಗ್ರಿಮೆಂಟು ಆ ಸಿಸ್ಟಮ್ ಏನಾದ್ರು ಮಾಡ್ತೀರಾ ಸರ್ ತಾವು?
ಏನಿಲ್ಲ ಸರ್,
ಏನಿಲ್ಲ.
ಅಗ್ರಿಮೆಂಟು ಏನಿಲ್ಲ.
ನಾವೇನಾದ್ರೂ ಮೆಟೀರಿಯಲ್ಸ್ ಫಸ್ಟು ಸ್ಪಾಟ್ಗೆ ಇಳಿಸ್ತೀವಿ.
ಹ್ಞೂ
ನಮ್ಮ ಕಡೆಯಿಂದ ಅಮೌಂಟ್ ಹಾಕಿ ಫಸ್ಟ್ ಮೆಟೀರಿಯಲ್ ಸ್ಪಾಟ್ಗೆ ಇಳಿಸ್ತೀವಿ. ಮೆಟೀರಿಯಲ್ ಯಾವಾಗ ಸ್ಪಾಟ್ ಬಂದ ಮೇಲೆ ಆಮೇಲೆ ಅಮೌಂಟ್ ಕೇಳ್ತೀವಿ ನಾವು.
ಓಕೆ.
ಹೌದು ಹೌದು.
ಯಾಕಂದ್ರೆ ಅವ್ರ ನಂಬಿಕೆ ಬರಬೇಕು. ಈಗ ನಾವೆಲ್ಲೋ ಇಂದ ಬಂದಿರ್ತೀವಿ, ಇಲ್ಲಿ ಕೆಲಸ ಮಾಡ್ತೀವಿ ಅಂದರೆ ಅವ್ರಿಗೆ ಒಂದು ನಂಬಿಕೆ ಬರಬೇಕು.
ಫಸ್ಟು ಬರ್ತಾರೆ, ಅದನ್ನೆಲ್ಲ ಹೊಲದಲ್ಲಿ ತಿರ್ಗಾಡ್ಕೊಂಬಿಟ್ಟು ಸರ್ವೆ ಮಾಡ್ಕೊಂಡು ಒಂಥರ ಅವರೇ ತಂದು ಇದರಲ್ಲಿ ಸರ್ವೆ ಮಾಡಿಕೊಂಡು, ಈ ಥರ ಸರ್ ಲೇಬರ್ ಇವತ್ತು ಬರ್ತಾರೆ ಅಂತ ಹೇಳ್ತಾರೆ. ಅವತ್ತು ಬರ್ತಾರೆ ಲೇಬರ್ಸು, ಮಾರನೇ ದಿವಸನೇ ಕಂಬಗಳು ಬರ್ತವೆ.
ಲೇಬರ್ಸು ಜೊತೆಲೆ ಕಳಿಸಿರ್ತೀವಿ, ಕಂಬನೂ ಜೊತೆಲೆ ಕಳಿಸಿರ್ತೀವಿ.
ಕಂಬಗಳು
ಆಗ ಅವ್ರಿಗೆ ಗ್ಯಾರಂಟಿ ಬರ್ತದೆ, ಓಹೋ ಎಲ್ಲ ಬಂದಿದೆ, ನಮ್ಮ ಮೆಟೀರಿಯಲ್ ಬಂದಿದೆ, ನಮ್ಮ ದುಡ್ಡು ಮೋಸ ಆಗಲ್ಲ ಅಂತ. ಆ ಬೆನಿಫಿಟ್ ಮೇಲೆ ಇದು ಮಾಡೋದು.
ಆ ಥರ ಏನಿಲ್ಲ ಸರ್, ಕರೆಕ್ಟಾಗಿ ಅವ್ರು ಏನು ಹೇಳಿದ್ರು ಅದೇ ಥರ ನಡ್ಕೊಂಡಿದ್ದಾರೆ, ಅದೇ ಥರ ನಡ್ಕೊಂಡಿದ್ದಾರೆ.
ನಾವೇನು ಮಾತು ಕೊಡ್ತೀವಿ ಅದೇ ಮಾತು ಪ್ರಕಾರ ಇರ್ತೀವಿ ಸರ್. ನೋಡಿ ಸರ್, ಈ ಕಲ್ಲು 6 ಅಡಿಯಿಂದ 6 ಅಡಿ ಐತೆ. ಈ ಕಲ್ಲು ಒದೆಯಿಂದ ಈ ಕಲ್ಲು ಒದೆ ಕೊಟ್ರೆ ಬಿಗೆ ಟೈಟ್ ಆಗಿರುತ್ತೆ ಸರ್. ಇದು ಆ ಕಡೆ ಈ ಕಡೆ ಅಲ್ಲಾಡಲ್ಲ. ಇದು ಮಳೆ ಎಷ್ಟು ಮಳೆ ಬಂದು ನೆಂದು ಭೂಮಿ ಉಂಟೋದ್ರು ಈ ಕಲ್ಲು ಬಾಗಲ್ಲ ಸರ್. ಇದು ತಂತಿನ ಬೆಂಡ್ ಆಗಲ್ಲ ಸರ್ ಇದು. ಆ ಕಡೆ ಒಂದು ಕೊಡ್ತೀವಿ, ಈ ಕಡೆ ಈ ಕಲ್ಲಿಗೆ ಈ ಕಲ್ಲು ಜೈಂಟ್ ಇರ್ಬೇಕು ಸರ್. ಕಲ್ಲಿದು ಗ್ಯಾಪ್ ಬಿಡಬಾರ್ದು. ಈ ಕಲ್ಲಿಗೆ ಈ ಕಲ್ಲು ಜೈಂಟ್ ಇದ್ದೆ ಇದು ಫುಲ್ ಟೈಟ್ ಆಗಿ ಕೂತಿರುತ್ತೆ ಸರ್. ಅದಕ್ಕೆ ಸರ್ ಎಲ್ಲ ನಾವು ಸಾರ ಹೇಳಿ ಎಕ್ಸ್ಟ್ರಾ ಕಲ್ಲು ಹಾಕ್ಸ್ಕೊತಾ ಇರೋದು. ಅವ್ರಿಗೆ ಗೊತ್ತು, ಅನುಭವ ಆಗಿದೆ, ಕೆಲವು ಕಡೆ ನೋಡಿದಾರಂತೆ.
ಹ್ಞೂ
ಆ ಥರ ಉಂಟಾಗ್ಬಿಟ್ಟಿದೆ ಸರ್. ನಮಗೆ ಹತ್ತತ್ರಕ್ಕೆ ಒಂದು 6-6 ಕಲ್ಲಿಗೆ 8-8 ಕಲ್ಲಿಗೆ ಹಾಕ್ಕೊಡಿ ಅಂದರು. ಅವರು ಹೇಳಿದ ಪ್ರಕಾರ ನಾವು ಕೊಡ್ತಾ ಇದೀವಿ ಸರ್.
ಬಟ್ ಎಕ್ಸ್ಟ್ರಾ ಕಲ್ ಹಾಕಿದಾಗ ಅದು ಚಾರ್ಜಸ್ ಬೇರೆ ಆಗುತ್ತೆ.
ಕಲ್ಲಿಗೆ ನಮ್ಮ ಬೌಂಡ್ರಿಗೆ ಎಷ್ಟು ಕಲ್ಲು ಬೀಳುತ್ತೋ ಅಷ್ಟು ಕಲ್ಲು ಮಾತ್ರ ಅಮೌಂಟ್ ತಗೋತೀವಿ ಸರ್ ನಾವು. ಎಲ್ಲ ಒಂದೇ ರೇಟ್ ಫಿಕ್ಸ್ ಇರುತ್ತೆ. ನಾವು ಅದು ಫಸ್ಟೇ ಕಮ್ಮಿ ಬೆಲೆಗೆ ಹಾಕ್ಕೊಟ್ಟಿರ್ತೀವಿ. ಸ್ಟ್ಯಾಂಡಿಂಗು ಬೇರೆ, ಸಪೋರ್ಟಿಂಗ್ ಬೇರೆ ಅಂತ ಏನಿಲ್ಲ. ಅದಕ್ಕೆ ಫಸ್ಟ್ ನಾವು ರೀಸೇಬಲ್ ಡಬಲ್ಗೆ ಏನು ರೇಟ್ ಇರುತ್ತೋ ಅದನ್ನ ಹಾಕ್ಕೊಟ್ಟಿರ್ತೀವಿ ಅವ್ರಿಗೆ. ಅವ್ರು ಅದ್ರ ಎಲ್ಲ 4 ಜನ ಕೇಳ್ಬಿಟ್ಟು ಒಪ್ಕೊಂಡು ಆಮೇಲೆ ಕೆಲಸ ಮಾಡೋದು ಸರ್ ನಾವು. ಸರ್ ನಮ್ಮ ಲೇಬರ್ಸು ಕೈಲೇ ತೆಗಿತಾರೆ ಸರ್. ಅರಲ್ಲಿ 1.5 ಅಡಿ 2 ಅಡಿ ನಾಟು ನೀಟಾಗಿ ತೆಗಿತಾರೆ ಸರ್. ಅದನ್ನು ಬಾಕ್ಸ್ ಲೈನ್ ಎಷ್ಟು ಕಲ್ಲಿರುತ್ತೋ ಅಷ್ಟೇ ಅದೇ ಲೆವೆಲ್ ತೆಗಿತಾರೆ ನೋಡಿ ಸರ್.
ಓಕೆ
ಯಾವ ಥರ ತೆಗಿತಾರೆ ನೋಡಿ ಸರ್. ಬಾಕ್ಸ್ ಲೈನ್ ಈ ಥರ ಬರುತ್ತೆ ಸರ್. ಬಾಕ್ಸು ಈ ಥರ ತೆಗೆಯೋದ್ರಿಂದ ಕಲ್ಲು ಆ ಕಡೆ ಈ ಕಡೆ ಗ್ಯಾಪ್ ಉಳ್ಕೊಳ್ಳಲ್ಲ, ಎಷ್ಟು ಇರ್ತದೆ ಅಷ್ಟಕ್ಕೂ ಕೂತ್ಕೊಳ್ಳುತ್ತೆ. ಆಗ ಬಿಗಿ ಬಂದೋಬಸ್ತಾಗಿ ಇರ್ತದೆ ಸರ್ ಕಲ್ಲು.
ಓಕೆ. ಹ್ಞೂ ಹ್ಞೂ ಅಂದರೆ ಮಿಷನಿಂದ ತೆಗೆದ್ರೆ ಭಾಳ ಲೂಸ್ ಆಗಿಬಿಡುತ್ತೆ ಅಂತ.
ಇಲ್ಲ, ಪೂರ್ತಿ ಲೂಸ್ ಆಗ್ಬಿಡುತ್ತೆ ಸರ್. ಇಷ್ಟಾಗಲ ಬರುತ್ತೆ ಸರ್ ಅದು, ಜಾಸ್ತಿ ಗ್ಯಾಪ್ ಆಗಲ ಬರುತ್ತೆ ಅದು.
ಹ್ಞೂ. ಓಕೆ.
ಅದರಿಂದ ಅದು ಟೈಟ್ ಬರಲ್ಲ ಸರ್ ಅಷ್ಟು.
ಹ್ಞೂ.
ಇದಾದ್ರೆ ಫುಲ್ ಟೈಟಾಗಿ ಕೂತಿರ್ತದೆ. ಒಂದು 15-20 ವರ್ಷ ನಿಮಗೆ ಯಾವ ಥರ ಇರ್ತಾರೋ ಅದ್ರ ಬಿಗಿ ಇರ್ತದೆ ಸರ್ ಇದು.
ಓಕೆ. ಸೊ ಹಂಗಾಗಿ ಇದೆಲ್ಲ ಈಗ ಇಲ್ಲಿ ಕಲ್ಲು ಹಾಕ್ತಾ ಇದ್ದೀರಾ ಈಗ ಅಲ್ಲ?
ಈಗೆಲ್ಲ ವರ್ಕು ಕಂಪ್ಲೀಟ್ ಆಗಿದೆ ಸರ್. ಈಗ ಲಾಸ್ಟು ಇನ್ನೊಂದು 100-120 ಕಲ್ಲಿದೆ ಸರ್.
ಹ್ಞೂ.
ಇದಾದರೆ 1000 ಕಲ್ಲು ಕಂಪ್ಲೀಟ್ ಆದಂಗೆ ಸರ್ ಇದು.
ಓಕೆ,
ದೊಡ್ಡ ಬೌಂಡ್ರಿ ಸರ್ ಇದು. ಅವರು ನಮ್ಮ ನೋಡಿ, ನಮ್ಮ ಕೆಲಸ ನೋಡಿ, ನಮ್ಮ ಕ್ವಾಲಿಟಿ ಕ್ವಾಂಟಿಟಿ ಅದು ನೋಡಿ ಕೆಲಸ ಕೊಟ್ಟಿದ್ದಾರೆ ಸರ್ ನಂಬಿಕೆಯಿಂದ.
ಗ್ರೇಟ್. ಅದು ಅಲ್ಲಿಂದ ಇಲ್ಲಿಗೆ ಬಂದು ಮಾಡ್ತಾ ಇದ್ದೀರಲ್ಲ, ಅಷ್ಟು ನಂಬಿಕೆ ಇಟ್ಟು ಬಂದು ಮಾಡಿಸ್ತಾ ಇದ್ದೀರಲ್ಲ.
ಅವರು ಅದ್ರ ನಂಬಿಕೆಯಿಂದ ನಮ್ಮದು ರೈಟು ನೋಡಿದೆ ಸರ್, ಕ್ವಾಲಿಟಿ ರೈಟು ಕಮ್ಮಿ ಬೆಲೆಗೆ ನಾವು 50 ರೂಪಾಯಿ 10 ರೂಪಾಯಿ ಕಮ್ಮಿ ಬೆಲೆ ಮಾಡ್ತೀವಿ ಅಂದರೆ ಯಾರಾದರೂ ರೈತರು ಹಾಕ್ಸ್ತಾರೆ ಸರ್.
ಹಾಂ,
ಯಾಕೆಂದರೆ ಅದ್ರ 10 ರೂಪಾಯಿಂದ ಇನ್ನೊಂದು ಏನಾರು ಒಂದು ಮಾಡ್ಬೋದು ಅನ್ನೋದ್ರಿಂದ
ಹೌದು, ರೈತರ ನಂಬಿಕೆ ಮುಖ್ಯ ಫಸ್ಟು.
ನಂಬಿಕೆ ಮುಖ್ಯ ಸರ್. ನಮಗೆ ದುಡ್ಡು ಇವತ್ತಿಲ್ಲ ನಾಳೆ ಸಂಪಾದನೆ ಮಾಡುವ ಸರ್.
ಹ್ಞೂ.
ನಾವು ರೈತರಿಗೆ ಒಳ್ಳೆ ಕ್ವಾಲಿಟಿ ಕ್ವಾಂಟಿಟಿ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ವಿ. ನಾವು ದುಡ್ಡುಗೋಸ್ಕರ ಇದು ಮಾಡ್ತಾಯಿಲ್ಲ. ರೈತರು ಅವರು ಒಂದೊಂದು ರೂಪಾಯಿ ಕಷ್ಟ ಬಿದ್ದು ಸಂಪಾದನೆ ಮಾಡಿರೋದು ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ಮಾಡ್ತಾ ಇದೀವಿ ಸರ್ ನಾವು.
ಓಕೆ.
ಈ ಥರ ಕಲ್ಲು ಟೈಟ್ ಮಾಡೋದು ನೋಡಿ, ನಮ್ಮ ಕೆಲಸಗಾರರು ಟೈಟ್ ಮಾಡ್ತಾರೆ. ಇದು ಗುಂಡಿ ಬಾಕ್ಸ್ ಕಲ್ಲು ಏನು ತೆಗಿರ್ತೀವೋ ಅಷ್ಟಕ್ಕೆ ಮಾತ್ರ ಗುಂಡಿ ತೆಗ್ದಿರೋದು.
ಹ್ಞೂ.
ಕಲ್ಲು ಎಷ್ಟು 6 4 5 4 ಇರ್ತದೆ ಅಷ್ಟೇ ಗುಂಡಿ ತೆಗೆಯೋದು. ಆ ಕಡೆ ಒಬ್ರು ಈ ಕಡೆ ಒಬ್ರು ಆರಲ್ಲಿ ಟೈಟ್ ಮಾಡೋದು ನೋಡಿ ಎಷ್ಟು ಟೈಟ್ ಬಂದಿದೆ ಅಂದರೆ ಫುಲ್ ಟೈಟ್ ಆಗಿ ಬಂದ್ಬಿಟ್ಟಿದೆ.
ಓಕೆ, ಅಳ್ಳಾಡಲ್ಲ ಸ್ವಲ್ಪ.
ಇದು ಡ್ರಿಲ್ಲಿಂಗ್ ಮಿಷಿನಲ್ಲಿ ಏನು ತೆಗೆದ್ರೆ ಅಗಲ ಆಗುತ್ತೆ, ಟೈಟ್ ಬರಲ್ಲ ಅದು. ಕಲ್ಲು ಮಣ್ಣು ಜಾಸ್ತಿ ಬೇಕು.
ನೀವು ಮಿಷನಿಂದ ತೆಗಿಯಲ್ಲ ಗುಂಡಿ?
ಇಲ್ಲ ಸರ್, ಮಿಷಿನ್ ಇಲ್ಲ, ನಮ್ದು ಏನಾದ್ರು ಲೇಬರ್ಸ್ ಅಲ್ಲೇ ತೆಗೆದು ನಾವು. ಅದರಿಂದ ನಾವು ಎಷ್ಟು ಬೇಕೋ ಅಷ್ಟಕ್ಕೆ ಕಲ್ಲು ಎಷ್ಟೈತೆ ಅಷ್ಟಕ್ಕೆ ತೆಗಿತೀವಿ ಗುಂಡಿ. ಇದು ಇನ್ನೂ ನೀವು ಯಾವುದೇ ಕಾರಣಕ್ಕೂ ಕೀಳಬೇಕು ಅಂದರೆ ಟ್ರಾಕ್ಟರ್ ತಂದು ಬಂದು ಕೀಳಬೇಕು ಇದು ತಿರ್ಗಾ.
ಓಕೆ. ಈಗ ಅಕಸ್ಮಾತ್ ಮಿಷಿನಿಂದ ತೆಗೆದಾಗ ಲೂಸ್ ಆಗುತ್ತಾ?
ಮಿಷಿನ್ ಜಾಸ್ತಿ ಅಗಲ ಬರುತ್ತೆ ಅದು.
ಹ್ಞೂ.
ಇದಾದ್ರೆ ನಾವು ಎಷ್ಟು ಬೇಕೋ ಅಷ್ಟಕ್ಕೆ ಸ್ಕ್ವೇರ್ ಫೀಟೇ ತಗೋತೀವಿ. ಬಾಕ್ಸ್ ಲೈನ್ ಬಾಕ್ಸ್ ಎಷ್ಟಿರ್ತೋ ಕಲ್ಲು ಅಷ್ಟಕ್ಕೆ ತಗೋತೀವಿ.
ಹ್ಞೂ.
ಇದು ನಮ್ಮ ರೈತರು 1.5 ಅಡಿ ತಗೊಡಿ 1.5 ಅಡಿ ತಗೋತೀವಿ, 2 ಅಡಿ ತಗೊಡಿ ಅಂದ್ರೆ 2 ಅಡಿ ತಗೊಡ್ತೀವಿ. ಆ ಥರ ಕಲ್ಲು 8 ಅಡಿ 8 ಅಡಿ ತಗೊಬಂದ್ರೆ 2 ಅಡಿ ನಾಟ್ ಹಾಕ್ಸ್ಬೇಕು. 7 ಅಡಿ ಕಲ್ಲಾದ್ರೆ 1.5 ಅಡಿ ನಾಟ್ ಹಾಕ್ಸ್ಕೋತಾರೆ. ಅದು 2 ಅಡಿ ಬೇಕು ಅಂದ್ರೆ 2 ಅಡಿ ತಗೊಡ್ತೀವಿ 7 ಅಡಿ ಕಲ್ಲಲ್ಲಿ.
ಈಗ ಅಕಸ್ಮಾತ್ ನಮಗೆ ಜಾಸ್ತಿ ಉದ್ದ ಕಲ್ಲು ಬೇಕು, ಇನ್ನು ಹೈಟ್ ಬೇಕು ಅಂದಾಗ ಜಾಸ್ತಿ ಉದ್ದ ಕಲ್ಲು ಹಾಕ್ಕೊಡ್ತೀರಾ?
ಹಾಂ, 10 ಅಡಿ ಕಲ್ಲು ಗಂಟ ನಾವು ಹಾಕ್ಕೊಡ್ತೀವಿ.
ಹಾಕ್ಕೊಡ್ತೀರಾ.
9 ಅಡಿ 10 ಅಡಿ.
ಉದ್ದ ಜಾಸ್ತಿ ಆದಾಗೆಲ್ಲ ಸ್ಟ್ರೆಂತ್ ಯಾವ ಥರ ಇರುತ್ತೆ?
ಇದು ಗುಂಡಿ ಡೀಪ್ ತೆಗಿತೀವಿ. ಗುಂಡಿ 2.5 ಅಡಿ 3 ಅಡಿ, 10 ಅಡಿ ಕಲ್ಲಿಗೆ 2.5 ಅಡಿ ತೆಗಿತೀವಿ, 8 ಅಡಿ ಕಲ್ಲಿಗೆ 2 ಅಡಿ ತೆಗಿತೀವಿ, 7 ಅಡಿ ಕಲ್ಲಿಗೆ 1.5 ಅಡಿ ತೆಗಿತೀವಿ. ಈ ಥರ ನಮ್ದು
ಅಷ್ಟು ಆಳ ತೆಗೆದ್ರು ಕೂಡ ಮಿಷಿನಿಂದ ತೆಗಿಯಲ್ಲ ನೀವು, ಕೈಯಿಂದನೇ ತೆಗಿಯೋದು.
ಮಿಷಿನಿಂದ ತೆಗಿಲ್ಲ ಸರ್, ಎಲ್ಲ ಲೇಬರ್ಸ್ ನಮ್ಮದು.
ಓಕೆ
ಮಿಷಿನಿಂದ ತೆಗೆದ್ರೆ ಇಷ್ಟು ಟೈಟ್ ಬರಲ್ಲ ಸರ್, ಅದು ಫುಲ್ ಲೂಸ್ ಆಗ್ಬಿಡ್ತದೆ ಅದು.
ಸರ್, ನಮಸ್ತೆ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್ ಹೇಳ್ರಿ, ಪ್ರಕಾಶ್ ಸರ್ ವರ್ಕ್ ಮಾಡಿಸ್ತಾ ಇದ್ರು ಅವ್ರ ಜೊತೆಗೆ fencing work.
ಸರ, ಪ್ರಕಾಶ್ ಅವರು ಕೆಲಸ ಮಾಡ್ತಾ ಇದ್ದಾರೆ ಸರ್. ಅವರು ದೂರದಿಂದ ಬಂದರೆ ನಾವು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಶರಣಪ್ಪ ಬೆನ್ನಿ ಅಂತೇಳಿ ನಾವು ಇಲ್ಲಿ ಹೊಲದವ್ರು ರೈತರು. ಆ ಒಂದು ಕೆಲಸಕ್ಕಾಗಿ ನಾವು ಯೂಟ್ಯೂಬ್ನಲ್ಲಿ ಅವ್ರು ಸಂಪರ್ಕ ಮಾಡಿದಾಗ ತಾವು ಆಯ್ತು ಸರ್ ನಾವು ಬಂದು ಮಾಡಿಕೊಡ್ತೀವಿ ಅಂತ ಹೇಳಿದರು. ಅವರು ಚನ್ನಪಟ್ಟಣದವರು, ಆದರೂ ಕೂಡ ಇಷ್ಟು ದೂರ ಉತ್ತರ ಕರ್ನಾಟಕದಲ್ಲಿ ನಾವು ಬಂದು ಕೆಲಸ ಮಾಡ್ತೀವಿ ಸರ್ ಅಂತ ಹೇಳಿದರು. ಆ ಪ್ರಕಾರ ನಾವು ಕೂಡ ಒಪ್ಕೊಂಡು ಅವರು ಕೂಡ ಅಚ್ಚುಕಟ್ಟಾಗಿ ತಮ್ಮ ಕೆಲಸಗಾರನ್ನ ಕರ್ಕೊಂಬಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ರೈತರು ಕೂಡ
ನಮ್ಮ ಉತ್ತರ ಕರ್ನಾಟಕದವರಿರಲಿ, ದಕ್ಷಿಣ ಕರ್ನಾಟಕದವರಿರಲಿ, ಆ ಒಂದು ಇಂಥ ಕೆಲಸ ಮಾಡಿದ್ರೆ ನಮ್ಮ ಬಾಂಡ್ರಿ ಅನ್ನೋದು ಫಿಕ್ಸ್ ಆಗುತ್ತೆ ಸರ್. ದಿನನಿತ್ಯ ಅವ್ರು ಈ ಕಡೆ ಬಂದರು ಇವ್ರು ಆ ಕಡೆ ಹೋದರು ಅನ್ನೋದಕ್ಕಿಂತ ನಮ್ಮ ಬಾಂಡ್ರಿ ಏನೈತಲ್ಲ ನಮ್ಮ ಮಕ್ಕಳಿಗೂ ಕೂಡ ತಲೆ ತಲೆ ಅಂತರ ಉಳಿದೋಗುತ್ತೆ ಸರ್ ಈ ಕೆಲಸ ಮಾಡಿದ್ರೆ. ಅದಕ್ಕೆ ಆ ಸರ್ ಬಂದು ನಮ್ಗೆ ಭಾಳ ಪುಣ್ಯ ಕಟ್ಕೊಂಡ್ರು. ದುಡ್ಡು ಇವತ್ತಿರುತ್ತಾ ನಾಳೆ ಹೋಗುತ್ತಾ, ಖರ್ಚು ಎಷ್ಟು ಮಾಡ್ತಾರೆ ಅಷ್ಟನ್ನೇ ದುಡ್ಡು ತೊಗೊತಾರೆ ಅವ್ರು, ಹೆಚ್ಚಿಗೆ ಕೂಡ ತೊಗೊಳಗಲ್ಲ. ಆ ಒಂದು ನಿಟ್ಟಿನೊಳಗೆ ನಮ್ಗೆ ಬಾಂಡ್ರಿ ಮಾಡಿ ಒಳ್ಳೆಯ ಕೆಲಸ ಮಾಡಿ ಕೊಡಕತ್ತಾರೆ ಸರ್. ಅವ್ರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತೇನೆ. ಜೊತೆಗೆ ಎಲ್ಲ ರೈತರು ಕೂಡ, ಎಲ್ಲ ಕಡೆ ಭಾಗದ ರೈತರು ಕೂಡ ಇಂಥ ಒಂದು ಕೆಲಸ ಮಾಡಿದರೆ ನಮ್ಮ ಬಾಂಡ್ರಿ ಅನ್ನೋದು ಉಳಿತೈತೆ. ಇನ್ನು ಇತರರೊಡನೆ ಒಳ್ಳೆ ನಾವು ತೋಟಗಾರಿಕೆ ಬೆಳೆಗಿರ್ಬೋದು, ನಮ್ಮ ಕೃಷಿ ಎಲ್ಲ ಬೆಳೆಗಳನ್ನು ಕೂಡ ಬೆಳೀಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ ಸರ್.
ವರ್ಕ್ ಹೆಂಗೆ ಮಾಡಿಕೊಟ್ಟಿದ್ದಾರೆ? ಸುಮಾರು ಈಗ ಆಲ್ರೆಡಿ 10 ಎಕರೆ ಅಂತ ಸರ್ ತಮ್ಮದು ಮುಗ್ದಿದೆ ವರ್ಕ್ ಈ fencing ಅಂತ.
ವರ್ಕ್ ಹೌದು ಸರ್, ವರ್ಕ್ ಮುಗಿದೈತೆ ಸರ್. ಇಲ್ಲೆಲ್ಲ ಮಾಡಿದ್ದಾರೆ ಸರ್, ಒಳ್ಳೆ ರೀತಿ ಒಳಗೆ ಮಾಡ್ಯಾರ ಸರ್.
ಹಾಂ,
ಆ ಎಲ್ಲ ರೀತಿ ಒಳಗೆ ನಮ್ಗೆ ಭಾಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಾರೆ ಸರ್.
ಹ್ಞೂ,
ಎಲ್ಲ ರೀತಿ ಒಳಗೆ ಅನುಕೂಲ ಮಾಡಿಕೊಟ್ರು ಸರ್.
ಕ್ವಾಲಿಟಿ ಇಷ್ಟ.
ಒಳ್ಳೆಯ ಕ್ವಾಲಿಟಿ ಸರ್. ನಾವು ಹೇಳಿದ ಕಲ್ಲುಗಳನ್ನು ತರಿಸ್ಯಾರ.
ಹ್ಞೂ
ಜೊತೆಗೆ ಅವರು ಇಂಥ ಕಲ್ಲುಗಳನ್ನೇ ಹಾಕ್ತೀವಿ ಸರ್, ಅಲ್ಲೇ ನಾವು ಈ ಥರ ಮಾಡಲ್ಲ ಅಂದ್ರೆ ಅದೇ ಕಲ್ಲು ಹಾಕ್ಯಾರ, ಅದೇ ತಂತಿನೂ ಕೂಡ ನಮ್ಗೆ ಹಾಕಿಕೊಟ್ಟಾರೆ ಸರ್.
ಹ್ಞೂ, ಯಾಕಂದ್ರೆ ಕ್ವಾಲಿಟಿ ಇಂಪಾರ್ಟೆಂಟ್ ಸರ್. ಯಾಕಂದರೆ ಇದು ಒಂದು ಸರಿ ಹಾಕಿದ ಮೇಲೆ ಮತ್ತೆ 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 ಹಾಕೋದಲ್ಲಲ್ಲ ಸರ್, ಒಂದು 15-20 ವರ್ಷ ಕಂಟಿನ್ಯೂ ಆಗಿ ಇರಬೇಕಾದಿರೋಂಥ ಕೆಲಸ ಇದು.
ಹೌದು ಸರ್. ಅಲ್ಲ ಸರ್, ಅಲ್ಲ ಸರ್, 50 ವರ್ಷ ಗಂಟ್ಲೆ ಇರುತ್ತೆ ಸರ್ ಅವ್ರು ಮಾಡಿರೋ ಕೆಲಸ.
ಹಾಂ,
ನಾವು ನೋಡಿದ್ರೆ 50 ವರ್ಷನೂ ಕೂಡ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಯಾರ ಸರ್.
ಓಕೆ,
ಒಳ್ಳೆ ಕ್ವಾಲಿಟಿ ಟಾಟಾ ಅಂತೇಳಿದ್ರೆ ತಂತಿನ ಟಾಟಾ ತಂತಿನ ತಂದು ಹಾಕ್ಯಾರ. ನಮ್ಗೆ ಇಂಥ ಕಲ್ಲುಗಳ ತಂದು ಹಾಕ್ತೀವಿ ಅಂತ ಹೇಳಿದ್ರು ಅಂಥ ಕಲ್ಲುಗಳನ್ನೇ ತಂದು ಹಾಕ್ಯಾರ. ಜೊತೆಗೆ ಎಲ್ಲ ಒಂದು ಅವ್ರ ಕೆಲಸಗಾರರು ಒಂದು 30-35 ಜನ ಇದ್ದಾರೆ ಸರ್. ಅವರು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡ್ತಾರೆ. ಒಂದು ಪ್ರಾಣಿ ಕೂಡ ಇದರಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ ಸರ್. ಇದರಲ್ಲಿ ಒಂದು ಸಣ್ಣದು ನಾಯಿ ಕೂಡ ಬರೋಲ್ಲ, ಬೆಕ್ಕು ಕೂಡ ಬರೋಲ್ಲ. ಆ ಟೈಪು ಈ ತಂತಿಯನ್ನು ನಿರ್ಮಾಣ ಮಾಡ್ಯಾರ ಸರ್. ಒಂದು ಸ್ವಲ್ಪ ಕಲ್ಲು ಒಂದು ಲೋಡ್ನ್ಯಾಗ ಬಂದಿತ್ತು ಸರ್.
ಹಾಂ,
ಸರ್ ಈ ಕಲ್ಲು ಸರಿಯಿಲ್ಲ ಅಂತ ನಾನು ಹೇಳಿದ ತಕ್ಷಣ ಅವ್ರು ಲೋಡೇ ವಾಪಸ್ ಕಳಿಸಿ ಮತ್ತೆ ಕಲ್ಲು ಬೇರೆ ಕಡೆ ತರಿಸ್ಯಾರ ಸರ್.
ಬೇರೆ ತರಿಸ್ಬಿಟ್ರು.
ಬೇರೆ ತರಿಸ್ಬಿಟ್ರು ಸರ್ ಅವರು.
ಓಕೆ,
ಒಂದೇ ಮಾತಿನೊಳಗನೆ ಬೇರೆನೇ ತರಿಸ್ಬಿಟ್ರು ಸರ್ ಅವರು.
<laughs> ಅಂದರೆ ಇಷ್ಟ ಆಗಿಲ್ಲ ಅಂತಂದ್ರೆ ಚೇಂಜ್ ಮಾಡಿಕೊಡ್ತೀರಿ ಸರ್?
ಚೇಂಜ್ ಮಾಡ್ತಾರೆ ಸರ್ ಅವರು.
ಚೇಂಜ್ ಮಾಡಿಕೊಡ್ತೀವಿ ಸರ್,
ಲೋಡೇ ಹೋದ್ ಸರ್ ಅದು.
ಹಾಂ, ಗ್ರೇಟ್.
ಲೋಡೇ ವಾಪಸ್ ಕಳಿಸ್ಬಿಡ್ತೀವಿ ಸರ್, ರಿಜೆಕ್ಟ್ ಮಾಡಿಬಿಡ್ತೀವಿ ಅದು.
ಓಕೆ,
ನಮ್ಮ ರೈತರಿಗೆ ಇಷ್ಟ ಕ್ವಾಲಿಟಿ, ರೈತರ ಕಲ್ಲು ಇಷ್ಟ ಆಗ್ಬೇಕು ಅದು. ಅವ್ರು ಕರೆಕ್ಟ್ ನಮಗೆ ಇಷ್ಟ ಆಗೈತೆ ಅಂತ ತರಿಸ್ತೀವಿ ಸರ್, ಇಲ್ಲ ತರಿಸಲ್ಲ, ಚೇಂಜ್ ಬೇರೆ
ಇಲ್ಲಾಂದ್ರೆ ಇಲ್ಲ, ಚೇಂಜ್.
ಚೇಂಜ್ ಮಾಡಿದ್ರು ಸರ್.
ಬೇರೆ ಚೇಂಜ್.
ಆ ಲೋಡೇ ಹಂಗೆ ಇದ್ದಿದ್ದು ಹಂಗೆ ಹೋದ್ ಸರ್ ಅದು ವಾಪಸ್ಸು.
ಗ್ರೇಟ್ ಗ್ರೇಟ್, ಒಳ್ಳೆ ವರ್ಕ್ ಮಾಡಿಕೊಟ್ಟಿದ್ದಾರೆ ಸರ್.
ಅದು ಎಲ್ಲಿತ್ತೋ ಏನಿಲ್ಲ, ಒಳ್ಳೆ ಒಳ್ಳೆ ಮಾಡ್ಯಾರ ಸರ್, ಒಳ್ಳೆ ರೀತಿ ಒಳಗೆ ಮಾಡ್ಯಾರ.
ಆ್ಯಕ್ಚುಲಿ ತುಂಬ ಅದ್ಭುತವಾಗಿ ಮಾಡಿಕೊಟ್ಟು. ಸ್ನೇಹಿತರೆ ನೋಡಿ, ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ಎಷ್ಟೋ ಜನ fencing work ಮಾಡಿಸ್ತಿರ್ತಾರೆ. ಸೊ ಆದರೆ ಎಲ್ಲಿ ಮಾಡಿಸ್ಬೇಕು, ಒಳ್ಳೆ ಕ್ವಾಲಿಟಿದು ಎಲ್ಲಿ ಮಾಡಿಸ್ಬೇಕಂತ ಹುಡುಕಾಡ್ತಿರ್ತಾರೆ. ಬರೀ ಇದು ಉತ್ತರ ಕರ್ನಾಟಕ ಅಂತಲ್ಲ, ಸಮಸ್ತ ಕರ್ನಾಟಕದ ಜನಕ್ಕೆ ನಾನು ಕೇಳ್ತಾ ಇರೋದು. ಉದಯೋನ್ಮುಖ ಸಂಸ್ಥೆಯವರು ಅದ್ಭುತವಾಗಿ ವರ್ಕ್ ಮಾಡ್ತಾಯಿದ್ದಾರೆ fencing work. ನಾನು ಸರ್ ಹತ್ರ ಮಾತಾಡ್ಬೇಕಾದ್ರೆ ಕೇಳಿದ್ರಲ್ಲ ಸರ್, ಯಾವುದೋ ಒಂದು ಲೋಡಲ್ಲಿ ಒಂದಿಷ್ಟು ಕಲ್ಲು ಚೆನ್ನಾಗಿ ಬಂದಿರಲಿಲ್ಲ ಅಂತೆ ಸರ್, ಅದು ಚೆನ್ನಾಗಿ ಬಂದಿಲ್ಲ ಅಂದ ತಕ್ಷಣ ಇಮಿಡಿಯೇಟ್ಲಿ ಚೇಂಜ್ ಮಾಡಿಕೊಟ್ರಂತೆ. ಸೊ ಈ ಥರ ಕ್ವಾಲಿಟಿ ವರ್ಕ್ ಏನಾದರೂ ಬೇಕು ನಿಮಗೆ ಅಂತಂತಂದರೆ ನಾನು ಸರ್ ನಂಬರ್ನ ಈಗ ಆಲ್ರೆಡಿ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ, ಕಾಂಟ್ಯಾಕ್ಟ್ ಮಾಡಿ ಒಂದು ಒಳ್ಳೆ ವರ್ಕ್ ಮಾಡಿಕೊಡ್ತಾರೆ ನಿಮಗೆ. ಅದ್ಭುತವಾದಂಥ ನುರಿತ ಅನುಭವ ಕೆಲಸಗಾರರಿದ್ದಾರೆ. ಸೊ ಹಂಗಾಗಿ ನಿಮಗೆ ವರ್ಕ್ ಕೂಡ ಅಷ್ಟೇ ನೀಟಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ. ಸರ್ ಕೂಡ ಮೇಷ್ಟ್ರಂತೆ, ಭಾಳ ಖುಷಿಪಟ್ರು ಅವರು. ಮೇಷ್ಟ್ರು ಅಂದ್ಬಿಟ್ಟೆಲ್ಲ ಒಂದು ಶಿಸ್ತಿರುತ್ತೆ, ಆ ಶಿಸ್ತಿಲ್ಲ ಅಂತಂದ್ರೆ ಅವ್ರು ಇಷ್ಟನೇ ಪಡಲ್ಲ. ಅಂಥದ್ದು ಅವ್ರು ಇಷ್ಟಪಡ್ತಾರೆ ಅಂತಂತಂದರೆ ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ಬೋದು ನೀವೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.